ಹಲೋ ಫ್ರೆಂಡ್ಸ್, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು ಪರಿಚಯಿಸುತ್ತಿರುವಂತಹ ಹುಡುಗಿ ಮೈಸೂರು ಮೂಲದವರು. ಇವರ ವಯಸ್ಸು ಇಪ್ಪತ್ತೈದು ವರ್ಷ. ಎಮ್ ಎಸ್ ಸಿ ಇನ್ ಮ್ಯಾಥಮೆಟಿಕ್ಸನ್ನು ಕಂಪ್ಲೀಟ್ ಮಾಡಿ ಈಗ ಪಿ ಯು ಕಾಲೇಜಿನಲ್ಲಿ ಲೆಕ್ಚರರ್ ಆಗಿ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಟೀಚಿಂಗ್ ಬಗ್ಗೆ ತುಂಬ ಪ್ಯಾಷನನ್ನು ಕೂಡ ಹೊಂದಿದ್ದಾರೆ. ವಿದ್ಯಾರ್ಥಿಗಳಿಗೆ ನಾಲೆಡ್ಜನ್ನು ಶೇರ್ ಮಾಡೋದನ್ನು ಜೀವನದ ಧ್ಯೇಯ ಅಂತ ಇವರು ಇಟ್ಟುಕೊಂಡಿದ್ದಾರೆ. ಸಿಂಪಲ್ ಲೈಫ್ ಸ್ಟೈಲ್ ಹಾಗೆ ಪಾಸಿಟಿವ್ ನೇಚರ್, ಕಾಲ್ಮ್ ಪರ್ಸನಾಲಿಟಿ ಇವರ ವಿಶೇಷತೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಸ್ನೇಹಿತರೆ, ಈಗ ಇವರಿಗೆ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಇವರಿಗೆ ಬೇಕಾಗಿರುವಂತಹ ಗಂಡು ಒಬ್ಬ ವೆಲ್ ಎಜುಕೇಟೆಡ್, ಅಂಡರ್ಸ್ಟ್ಯಾಂಡಿಂಗ್ ಹಾಗೂ ಫ್ಯಾಮಿಲಿ ಓರಿಯೆಂಟೆಡ್ ವ್ಯಕ್ತಿ ಬೇಕು ಎಂದು ಕೂಡ ಇವರು ಕೇಳಿಕೊಂಡಿದ್ದಾರೆ. ಲೆಕ್ಚರರ್ ಆಗಿರುವ ಕಾರಣಕ್ಕೆ ಎಜುಕೇಷನ್ ರೆಸ್ಪೆಕ್ಟ್ ಮಾಡುವ, ಮಕ್ಕಳನ್ನು ಪ್ರೀತಿಸುವ ಹಾಗೂ ಮನಸ್ಸಿನಲ್ಲಿ ಸ್ಟೇಬಿಲಿಟಿಯನ್ನು ಇಟ್ಟಿರುವ ಗಂಡು ಬೇಕು ಎಂದು ಇವರು ಕೇಳಿಕೊಂಡಿದ್ದಾರೆ. ಅವರಿಗೇನು ಆಸ್ತಿ ಧನ ಮುಖ್ಯವಲ್ಲ, ಒಳ್ಳೆಯ ಮನಸ್ಸು ಹಾಗೂ ಆನೆಸ್ಟ್ಲಿ ಮುಖ್ಯ ಅಂತ ಇವರು ಹೇಳ್ತಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮ್ಮ ಕರೆಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಹಾಗೆ ಸ್ನೇಹಿತರೆ, ಇವರ ಗುಣಗಳನ್ನು ನಾವು ನೋಡೋದಾದ್ರೆ ಇವರು ತುಂಬ ಸಾಫ್ಟ್ ಸ್ಪೋಕನ್, ಡಿಸಿಪ್ಲೈನ್ಡ್ ಹಾಗೂ ಕೇರಿಂಗನ್ನು ಹೊಂದಿದ್ದಾರೆ. ಕುಕ್ಕಿಂಗ್, ರೀಡಿಂಗ್ ಬುಕ್ಸ್ ಹಾಗೆ ಡೆವೋಷನಲ್ ಸಾಂಗನ್ನು ಹಾಡುವುದು ಇವರ ಮುಖ್ಯ ಹವ್ಯಾಸವಾಗಿದೆ. ಯಾವ ಕೆಲಸವನ್ನು ಮಾಡಿದರೂ ಸಿನ್ಸಿಯಾರಿಟಿ ಇರುತ್ತದೆ. ಮಕ್ಕಳಿಗೆ ಮಾನಿಟರ್ ಹಾಗೆ ಇನ್ಸ್ಪೈರ್ ಮಾಡೋದು ಇವರಿಗೊಂದು ಪ್ಯಾಷನ್ ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಸ್ನೇಹಿತರೆ, ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದರೆ ಸ್ಟಡಿ ಸಮಯದಲ್ಲಿ ಫೈನಾನ್ಷಿಯಲ್ ಸಮಸ್ಯೆಗಳಿಂದ ಅನೇಕ ಕಷ್ಟವನ್ನು ಅನುಭವಿಸಬೇಕಾಯಿತು. ಪಾರ್ಟ್ ಟೈಮ್ ಟ್ಯೂಷನ್ ಮಾಡಿ ತಮ್ಮ ಓದನ್ನು ಮುಂದುವರಿಸಿದ್ದಾರೆ. ಆ ಕೆಲ ಆ ಕಷ್ಟಗಳಲ್ಲಿ ಕೂಡ ತಮ್ಮ ಸೆಲ್ಫ್ ಕಾನ್ಫಿಡೆನ್ಸನ್ನು ಕಳೆದುಕೊಳ್ಳಲಿಲ್ಲ. ಎಲ್ಲದರ ಮಧ್ಯೆಯೂ ಫ್ಯಾಮಿಲಿ ವ್ಯಾಲ್ಯೂಸ್ ಹಾಗೂ ಕೆರಿಯರ್ ಎರಡನ್ನು ಬ್ಯಾಲೆನ್ಸ್ ಮಾಡಿದ್ದಾರೆ ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಸ್ನೇಹಿತರೆ, ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡಿದ್ರೆ ಮದುವೆ ಎಂದರೆ ಒಬ್ಬರ ಜೀವನದ ಬದಲಿಸುವ ಹಾದಿಯಲ್ಲ. ರೆಸ್ಪೆಕ್ಟ್, ಟ್ರಸ್ಟ್, ಅಡ್ಜಸ್ಟ್ಮೆಂಟ್ ಇದ್ದಾಗ ಮಾತ್ರ ಮದುವೆ ಸಕ್ಸಸ್ಫುಲ್ ಆಗುತ್ತದೆ ಅಂತ ಇವರು ಭಾವಿಸುತ್ತಾರೆ. ಗಂಡ ಹೆಂಡತಿ ಒಟ್ಟಿಗೆ ಜೀವನವನ್ನು ಅರ್ಥಪೂರ್ಣವಾಗಿ ನಡೆಸಬೇಕು ಎಂಬುದು ಇವರ ನಂಬಿಕೆಯಾಗಿದೆ ಎಂದು ಕೂಡ ಹೇಳಲಾಗ್ತಿದೆ. ಅಂತಿಮ ಆಹ್ವಾನ ಫ್ರೆಂಡ್ಸ್, ಇಪ್ಪತ್ತೈದರ ವರ್ಷದ ಲೆಕ್ಚರರ್ ಹುಡುಗಿ, ಸಿಂಪಲ್, ಡಿಸಿಪ್ಲೈನ್ಡ್ ಹಾಗೂ ಫ್ಯಾಮಿಲಿ ಮೈಂಡೆಡ್, ಒಬ್ಬ ಹಾನೆಸ್ಟ್, ಸಪೋರ್ಟಿವ್ ಹಾಗೂ ಫ್ಯಾಮಿಲಿ ವ್ಯಾಲ್ಯೂಸ್ ರೆಸ್ಪೆಕ್ಟ್ ಮಾಡುವ ಗಂಡು ಬೇಕು ಅಂತ ಇವರು ಆಶಿಸುತ್ತಾ ಇದ್ದಾರೆ. ಯಾರಿಗಾದರೂ ನಿಜವಾಗಿಯೂ ಸಂಪರ್ಕ ಬೇಕಿದ್ರೆ ಬನ್ನಿ ಎಂದು ಕೂಡ ಕೇಳಿಕೊಂಡಿದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಧನ್ಯವಾದಗಳು.